Darshan Parappana ಅಗ್ರಹಾರದಲ್ಲಿ ಕಳೆದ ಬಾರಿಯೂ ಕೂಡ ಇದ್ದರು, ಈ ಬಾರಿಯೂ ಕೂಡ ವಾಸವಾಗಿ ಅಲ್ಲಿ ಜೈಲಿನಲ್ಲಿ ಇರಲೇಬೇಕಾದಂಥ ಸಂದರ್ಭ ಬಂತು. ದರ್ಶನ್ಗೆ ಇದೀಗ ಬಳ್ಳಾರಿ ಜೈಲು ಭಾಗ್ಯ, ಬಳ್ಳಾರಿಯ ಜೈಲು ಭಾಗ್ಯ ಸಿಗ್ತಾ ಇದೆ. ಹಾಗಾದರೆ ಬಳ್ಳಾರಿ ಜೈಲಿನ ವಿವಾದಗಳು ಕೆಲವಷ್ಟಿದ್ದಾವೆ. ಬಳ್ಳಾರಿ ಹೇಗೆ ಕರಾಳ ವ್ಯಕ್ತಿಗಳು ಬಂದಿರುವ ಉದಾಹರಣೆ ಇದೆಯೋ, ಜೈಲಿನ ವಿವಾದಗಳು ಕೂಡ ಇದೆ. ಬಳ್ಳಾರಿ ಜೈಲಿನಲ್ಲಿ ಕೈದಿಗಳಿಗೆ ಸಿಗುವ ಸವಲತ್ತು ಈ ಕುರಿತಂತೆ ವಿವಾದಗಳು ಕೂಡ ಇದೆ. ಪರಪ್ಪನ ಅಗ್ರಹಾರದಲ್ಲಿ ಅನೇಕ ಸೌಕರ್ಯಗಳು ಸಿಗುತ್ತೆ ಅಂತ ಹೇಳಿ ದರ್ಶನ್ನ ಇಲ್ಲಿಂದ ಅಲ್ಲಿಗೆ ಶಿಫ್ಟ್ ಮಾಡಲಾಗ್ತಾ ಇದೆ. ಅಲ್ಲಿಯೂ ಕೂಡ ಇಂಥದ್ದೇ ಆರೋಪಗಳಿದ್ದಾವೆ. ಬಳ್ಳಾರಿ ಜೈಲೇನು ಕಮ್ಮಿ ಇಲ್ಲ ರೀ, ಅಲ್ಲಿನೂ ಎಲ್ಲ ಸಿಗುತ್ತೆ, ಬೇಕಿದ್ದೆಲ್ಲ ಸಿಗುತ್ತೆ, ದುಡ್ಡು ಖರ್ಚು ಮಾಡಬೇಕು, ಕಾಸಿದ್ರೆ ದುನಿಯಾ, ಇಲ್ಲಿ ದುಡ್ಡಿದ್ರೆ ದುನಿಯಾ, ಯಾವ ಜೈಲಾದ್ರೇನು ದುಡ್ಡು ಎಲ್ಲ ಜೈಲಿನಲ್ಲೂ ವರ್ಕೌಟ್ ಆಗುತ್ತೆ. ಕೇವಲ ಬೆಂಗಳೂರು ಮಂಗಳೂರು ಅಂತಲ್ಲ, ಬಳ್ಳಾರಿಗೂ ದುಡ್ಡಿನಲ್ಲಿ ಬೆಲೆ ಇದೆ, ದುಡ್ಡಿಗೋಸ್ಕರ ಏನು ಬೇಕಾದ್ರೂ ಕೆಲಸ ಆಗುತ್ತೆ. ಅಲ್ಲಿಯೂ ಇದೇ ರೀತಿಯ ವಿವಾದ ಇದೆ. ಇನ್ನು ಕಾಂಪೌಂಡ್ ಹೊರಗಿನಿಂದ ಗಾಂಜಾ ಎಸಿತಾರಂತೆ, ಕಾಂಪೌಂಡ್ ಆಚೆಯಿಂದ ಗಾಂಜಾ ಎಸಿತಾರಂತೆ. ಆ ಗಾಂಜಾವನ್ನು ತೆಗೆದುಕೊಳ್ಳಿಕ್ಕೆ ಅಲ್ಲಿ ಕೈದಿಗಳು ಕಾಯ್ತಾ ಇರ್ತಾರಂತೆ. ಒಂದು ಸಮಯವನ್ನು ಫಿಕ್ಸ್ ಮಾಡಿರ್ತಾರೆ. ಆ ನಿಗದಿತ ಸಮಯಕ್ಕೆ ಬಂದು ಆಚೆ ಕಡೆಯಿಂದ ಕಾಂಪೌಂಡ್ನಿಂದ ಗಾಂಜಾ ಎಸಿತಾರೆ. ಗೋಡೆಯ ಒಳಗಿರುವಂಥ ಕೈದಿಗಳು ಆ ಗಾಂಜಾವನ್ನು ತೆಗೆದುಕೊಳ್ತಾರೆ, ಸೇವನೆ ಮಾಡ್ತಾರೆ ಅಥವಾ ಸೇರ್ತಾರೆ. ಈ ಗಾಂಜಾ ಅಲ್ಲಿ ನಿರ್ವಿವಾದ, ಗಾಂಜಾ ಸಪ್ಲೈ ಆಗತ್ತೆ ಅನ್ನೋದು ನಿರ್ವಿವಾದ. ಅದನ್ನು ಕಾವಲು ಕಾಯಲಿಕ್ಕೆ ಅನೇಕ ಪೊಲೀಸರಿದ್ದರೂ ಕೂಡ ಕಣ್ಣು ಮುಚ್ಕೊಂಡು ಕೂತಿರ್ತಾರೆ ಅಥವಾ ಜಾಣ ಕುರುಡುತನವನ್ನು ಕೂಡ ಪ್ರದರ್ಶನ ಮಾಡ್ತಾರೆ. ದರ್ಶನ್ನ ಈ ಸ್ಥಳಕ್ಕೆ ತೆಗೆದುಕೊಂಡು ಹೋದರೆ ಇನ್ನೇನಾಗುತ್ತೆ ಅಂತ ನೀವು ಯೋಚನೆ ಮಾಡ್ಬೋದು. ಇನ್ನು ಜೈಲು ಗೋಡೆಗೆ ಅಂಟಿಕೊಂಡೆ ತರಕಾರಿ ಮಾರಾಟ ಮಾಡ್ತಾರೆ, ಹಿಂಬದಿ ಗೋಡೆಯಿಂದ ವಸ್ತುಗಳನ್ನು ಪೂರೈಕೆ ಮಾಡ್ತಾರೆ. ನೋಡಿ, ಜೈಲಿಗೆ ಅಂಟಿಕೊಂಡಂತೆ ತರಕಾರಿ ಅಂಗಡಿ ಇದೆ, ತರಕಾರಿನೇ ಸಪ್ಲೈ ಆಗುತ್ತಾ ಒಳಗೆ ಅಥವಾ ಬೇರೆಯದ್ದೇ ಏನೋ ಸಪ್ಲೈ ಆಗುತ್ತಾ ಅನ್ನೋದು ಕೂಡ ಅಲ್ಲಿ ಅನುಮಾನಗಳಿದ್ದಾವೆ. ಜೊತೆಗೆ ಹಣ ಕೊಟ್ಟರೆ ಏನು ಬೇಕಾದರೂ ಆಗುತ್ತೆ, ಏನು ಬೇಕಾದರೂ ಆಗುತ್ತೆ ಹಣ ಕೊಟ್ಟರೆ. ಯಾಕಂದರೆ ಹಣ ಎಲ್ಲ ಕಡೆಯಲ್ಲೂ ಕೂಡ ವರ್ಕೌಟ್ ಆಗುತ್ತೆ. ಬಳ್ಳಾರಿ ಪರಪ್ಪನ ಅಗ್ರಹಾರದಿಂದ ಬಹಳ ವಿಭಿನ್ನವಾದ ಜೈಲು ಅಂತ ನಾವು ಹೇಳಲಿಕ್ಕಾಗಲ್ಲ. ಪರಪ್ಪನ ಅಗ್ರಹಾರಕ್ಕಿಂತ ಬಹಳ ಸ್ಟ್ರಿಕ್ಟ್ ಆಗಿರುವಂಥ ಜೈಲು ಅಂತ ಹೇಳೋಕ್ಕಾಗಲ್ಲ. ಪರಪ್ಪನ ಅಗ್ರಹಾರದಲ್ಲಿ ನಡೆಯುವಂಥ ಈ ಅನೈತಿಕ ಚಟುವಟಿಕೆಗಳು, ಕಾನೂನು ಬಾಹಿರ ಕೆಲಸಗಳು ಅಲ್ಲಿ ನಡೆಯಲ್ಲ ಅಂತ ಹೇಳೋಕ್ಕಾಗಲ್ಲ, ಗೊತ್ತಿಲ್ಲ. ಅದನ್ನೂ ಮೀರಿಸುವಂಥ ಸಪ್ಲೈ ಎಲ್ಲ ಇದ್ದರೂ ಕೂಡ ಯಾರೂ ಅನುಮಾನ ಪಡುವಂಥ ಅಥವಾ ವಿವಾದ ಮಾಡುವಂಥ ಅವಶ್ಯಕತೆ ಇಲ್ಲ. ಇನ್ನು ಬಳ್ಳಾರಿ ಜೈಲು ಇವತ್ತು ಚರ್ಚೆ ಆಗ್ತಾ ಇದೆ. darshan ಅಲ್ಲಿ ವಾಸ ಮಾಡ್ತಾರೆ, ಈಗ ದರ್ಶನನ್ನು ಅಲ್ಲಿಗೆ ಶಿಫ್ಟ್ ಮಾಡ್ತಾರೆ ಅನ್ನುವ ಕಾರಣಕ್ಕಾಗಿ. ಹಾಗಾದರೆ ದರ್ಶನ್ನ ಶಿಫ್ಟ್ ಮಾಡ್ತಾರೆ ಅಂತ ಹೇಳಲಾಗುತ್ತಿರುವಂಥ ಈ ಜೈಲಿನ ಹೇಗಿದೆ ಅನ್ನೋದನ್ನು ನೋಡೋದಾದರೆ, ಇದು ಕೂಡ ಅತ್ಯಂತ ಪುರಾತನವಾದಂಥ ಜೈಲು. ಬ್ರಿಟಿಷರ ಕಾಲದಲ್ಲಿ ನಿರ್ಮಾಣವಾಗಿರುವಂಥ ಜೈಲಿದು. ಒಟ್ಟು 68 ಎಕರೆ ವಿಸ್ತೀರ್ಣ ಒಳಾಂಗಣ ಇದೆ. 16 ಎಕರೆ ವ್ಯಾಪ್ತಿಯ ಜೈಲದು. 68 ಎಕರೆ ವಿಸ್ತೀರ್ಣ ಇದೆ, ಒಳಾಂಗಣ 16 ಎಕರೆ ಇದೆ. ಒಟ್ಟಾರೆ 350 ಖೈದಿಗಳು ಬಳ್ಳಾರಿ ಕೇಂದ್ರ ಕಾರಾಗೃಹದಲ್ಲಿದ್ದಾರೆ. 350, 350. ಈ ಪೈಕಿ 200 ಜನ ಸಜೆ ಆಗಿರುವಂಥ ಕೈದಿಗಳಿದ್ದಾರೆ. ಇನ್ನು 150 ಅಂಡರ್ ಟ್ರಯಲ್, ವಿಚಾರಣಾಧೀನ ಕೈದಿಗಳಿದ್ದಾರೆ. ಒಟ್ಟಾರೆ 10 ಬ್ಯಾರಕ್ಗಳಿದೆ. ಒಂದು ನವೀಕರಣ ನಡೀತಾ ಇದೆ, ಇನ್ನೊಂದು ಬ್ಯಾರಕ್ ನವೀಕರಣ ನಡೀತಾ ಇದೆ. ದರ್ಶನ್ಗೋಸ್ಕರ ಅಲ್ಲ, ಅಲ್ಲಿನ ನಿರ್ವಹಣೆಗಾಗಿ. ಒಟ್ಟು 9 ಬ್ಯಾರಕ್ಗಳಲ್ಲಿ 350 ಕೈದಿಗಳನ್ನು ಇರಿಸಲಾಗಿದೆ. ನೋಡಿ, ಅಲ್ಲಿಯೂ ಕೂಡ ಆ ದಟ್ಟಣೆ ಕಾಣಿಸುತ್ತೆ. ಈಗ ಪರಪ್ಪನ ಅಗ್ರಹಾರದಲ್ಲಿ ಕೆಪಾಸಿಟಿ ಎಷ್ಟು? ಪರಪ್ಪನ ಅಗ್ರಹಾರದ ಕೆಪಾಸಿಟಿ ಎಷ್ಟು ಅಂತ ಹೇಳಿದ್ರೆ 4,500 ಆರೋಪಿಗಳನ್ನು ಅಥವಾ ಕೈದಿಗಳನ್ನು ಇರಿಸುವಂಥ ಜಾಗ. ಪರಪ್ಪನ ಅಗ್ರಹಾರದಲ್ಲಿ 4,500 ಇರುವಂಥ ಕೆಪಾಸಿಟಿ 8,500 ಕೈದಿಗಳನ್ನು ಅಲ್ಲಿ ತುಂಬಿದ್ದಾರೆ. 8,500 ಅಂದರೆ ಓವರ್ಲೋಡ್ ಆಗಿದೆ. ಪರಪ್ಪನ ಅಗ್ರಹಾರದಲ್ಲೂ ಕೂಡ ಓವರ್ಲೋಡ್ ಆಗಿದೆ. ಇಲ್ಲಿ 350 ಜನ ಇರುವಂಥ ಇಲ್ಲಿ 9 ಬ್ಯಾರಕ್ಗಳಿದೆ. ಈ 9 ಬ್ಯಾರಕ್ಗಳಲ್ಲಿ 350 ಕೈದಿಗಳನ್ನು, ಅದರಲ್ಲಿ ಸಜಾ ಕೈದಿಗಳು ಇದ್ದಾರೆ, ವಿಚಾರಣಾಧೀನ ಕೈದಿಗಳು ಇದ್ದಾರೆ, ಅವರನ್ನು ಇರಿಸಲಾಗಿದೆ. ಹಳೇ ಜೈಲಿದು. ಹಳೇ ಜೈಲಾಗಿರುವ ಕಾರಣಕ್ಕಾಗಿ ಕೆಲವು ಕಡೆ ನಿರ್ವಹಣೆ ನಡೀತಾ ಇದೆ, ಕೆಲವು ಕಡೆ ರಿಪೇರಿಗಳು ನಡೀತಾ ಇದೆ. ಸೊ ಹೀಗಾಗಿ ಅಲ್ಲಿಯೂ ಕೂಡ ಕೈದಿಗಳ, ಸಜಾ ಬಂದಿಗಳ ಅಥವಾ ಓವರಾಲ್ ಕೈದಿಗಳ ಒತ್ತಡ ಇದೆ. ಒಂದು ಕಮ್ಮಿ 16 ಎಕರೆ ಒಳಾಂಗಣ ಇದ್ದರೂ ಕೂಡ ಬ್ಯಾರಕ್ಗಳ ಸಂಖ್ಯೆ ಕಮ್ಮಿ ಇದೆ. ಅಂಥ ಜೈಲಿನಲ್ಲಿ ಇದೀಗ ದರ್ಶನ್ನ ಶಿಫ್ಟ್ ಮಾಡುವಂಥ ಸಿದ್ಧತೆಗಳು ಆರಂಭ ಆಗಿದೆ.